ನಮ್ಮ ತಾಲೂಕವರು, ನಮ್ಮ ಜಿಲ್ಲೆಯವರೆಲ್ಲ, ಎಲ್ಲ ನಿಮ್ಮ ಸಮುದಾಯದವರು ಬಂದು ನನಗೆ ಬರಲೇಬೇಕು ಅಂತೇಳಿ ಆಹ್ವಾನ ಮಾಡಿದ್ರು. ಬಹಳ ಪ್ರೀತಿ ವಿಶ್ವಾಸದಿಂದ ಇಲ್ಲಿಗೆ ಬಂದಿದ್ದೀನಿ. 50 ವರ್ಷದ ಅರಸು ಸಂಸ್ಥೆಯ ಒಂದು ಮಹೋತ್ಸವದ ಪವಿತ್ರವಾದಂಥ ಕಾರ್ಯಕ್ರಮ. ವೇದಿಕೆ ಮೇಲೆ ಮಹಾರಾಜ್ ಕುಮಾರಿ ಕಾಮಾಕ್ಷಿ ದೇವಿಯವರಿದ್ದಾರೆ, ಮಹಾರಾಜ್ ಕುಮಾರಿ ಇಂದ್ರಾಕ್ಷಿ ದೇವಿಯವರಿದ್ದಾರೆ, ನಮ್ಮ ಸಿದ್ಧಲಿಂಗರಾಜ ನಮ್ಮ ವರ್ಚಸ್ ಇದ್ದಾರೆ, ಓಂ ಇದ್ದಾರೆ, ಅಶೋಕ್ ರಾಜೇಂದ್ರ ಸ್ವಾಮಿಗಳಿದ್ದಾರೆ, ಸೂರಜ್ ಹೆಗ್ಡೆಯವರಿದ್ದಾರೆ. ಜಯಚಾಮರಾಜ ಒಡೆಯರ್ ಇಂಜಿನಿಯರಿಂಗ್ ಕಾಲೇಜ್ ಏನಿದೆ, ಅಲ್ಲಿಂದ ಬೆಳೆದು ಬಂದಂಥ ಇಂಜಿನಿಯರ್ಗಳು, ಮೈಸೂರಲ್ಲಿ ಡಾಕ್ಟರ್ ರಾಧಾಕೃಷ್ಣರವರು ನಡೆದಂಥ ಅವತ್ತಿನ ಕಾಲದ ವಿದ್ಯಾಭ್ಯಾಸದ ಪಾಠಗಳು, ಇವೆಲ್ಲ ಇಡೀ ದೇಶಕ್ಕೆ ನಮ್ಮ ಹಳೆ ಮೈಸೂರು ಸಂಸ್ಥಾನ ಒಂದು ದೊಡ್ಡ ಅಡಿಪಾಯ ಹಾಕೊಟ್ಟಿದೆ ಅನ್ನೋದನ್ನ ಹೇಳಲಿಕ್ಕೆ ನಮಗೆಲ್ಲ ಬಹಳ ಸಂತೋಷ ಆಗ್ತದೆ. ಇವತ್ತು ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಮರ ಗಿಡ ನೆಟ್ಟಾಗಿದೆ, ಗಿಡ ನೆಟ್ಟಿ ಮರ ಆಗಿದೆ. ಈಗ ಹಣ್ಣನ್ನು ತಿನ್ನುವಂಥ ಕಾಲ. ನೀವೆಲ್ಲ ಇವತ್ತು ನನಗೆ ಅರ್ಜಿಗಳನ್ನು ಕೊಟ್ರಿ, ತಮಗೆ ಶಕ್ತಿ ತುಂಬಬೇಕು, ರಾಜಕೀಯವಾಗಿ ಶಕ್ತಿ ತುಂಬಬೇಕು, ರಿಸರ್ವೇಶನ್ ಕೊಡಬೇಕು, ಇವೆಲ್ಲ ಕೂಡ ಕೇಳ್ತಾ ಇದ್ದಾರೆ. ನೀವ್ಯಾರು, ನಾನು ಈ ಅರಸು ಸಮುದಾಯದ ನನ್ನ ಬಂಧುಗಳಿಗೆ, ನೀವು ಚಿಕ್ಕವರಾಗಿರ್ಬೋದು ದೊಡ್ಡವರಿರ್ಬೋದು, ನಿಮ್ಮ ಆತ್ಮಧೈರ್ಯ ಯಾವತ್ತೂ ಕೂಡ ಕುಂದಬಾರದು. ನಿಮ್ಮಲ್ಲಿರುವಂಥ ರಕ್ತ, ನಿಮ್ಮಲ್ಲಿರುವಂಥ ರಕ್ತ ಏನಿದೆಯಲ್ಲ, ಆ ರಕ್ತ ನಾನು ಕೂಡ ನಮ್ಮ ಕನಕಪುರ ತಾಲೂಕಿನಲ್ಲೆಲ್ಲ ನಾನು ನನ್ನ ಹತ್ತಿರದಿಂದ ನಿಮ್ಮ ಬಂತಂದವರ ಹತ್ರನೆಲ್ಲ ನಾನು ಹತ್ತಿರದಿಂದ ನೋಡಿದ್ದೇನೆ. ಯಾರು ಕೂಡ ತನ್ನ ಸ್ವಾಭಿಮಾನವನ್ನು ಕಳ್ಕೊಂಡು ಭಿಕ್ಷೆ ಬೇಡುವಂತ ಕೆಲಸಕ್ಕೆ ನೀವು ಹೋಗ್ಬಾರ್ದು. ಸರ್ಕಾರಗಳೇ ನಿಮ್ಮ ಜೊತೆ ನಿಂತ್ಕೊಂಡು ನೀವು ಸೇವೆಯನ್ನು ಮಾಡಬೇಕು. ಇವತ್ತು ದೇವರಾಜ ಅರಸು ಅವರು ಸುಪುತ್ರ ಮೊಮ್ಮಗ ಇಲ್ಲಿ ಕೂತಿದ್ದಾನೆ, ನನ್ನ ಸ್ನೇಹಿತ. ಅವ್ರ ಇತಿಹಾಸ ನಾವು ತೆಗೆದುಕೊಳ್ಳೋಣ. ಈ ದೇಶಕ್ಕೆ ಇಂದಿರಾ ಗಾಂಧಿಯವರ ಜೊತೆಯಲ್ಲಿ ಉಳುವನಿಗೆ ಭೂಮಿಯನ್ನು ಕೊಡಬೇಕು ಅಂತೇಳಿ ಮಹಾರಾಜರ ಕಾಲ ಆದ್ಮೇಲೆ ನೆಕ್ಸ್ಟ್ ಉಳುವನಿಗೆ ಭೂಮಿ ಕೊಡಬೇಕು ಅಂತೇಳಿ ಇವತ್ತು ಲಕ್ಷಾಂತರ ಜನರಿಗೆ ನಮ್ಮ ದೊಡ್ಡ ರಾಜಮಂತನಕ್ಕೂ ಕೂಡ ಬೇಕಾದಷ್ಟು ದಿನ ತೊಂದರೆ ಆಯಿತು. ಆದ್ರೂ ಕೂಡ ಬಡತನದಲ್ಲಿರುವಂಥ ಜನರಿಗೆ ಸಹಾಯ ಮಾಡಬೇಕು ಅಂತ ತೆಗೆದುಕೊಂಡಂತ ದಿಟ್ಟ ತೀರ್ಮಾನ ಇವತ್ತು ಕೂಡ ಶಾಶ್ವತವಾಗಿ ಇವತ್ತು ಉಳ್ಕೊಂಡಿದೆ ನನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ಯಾವತ್ತೂ ಕೂಡ ಧರ್ಮದಿಂದಲೇ ಶಾಂತಿ, ಧರ್ಮದಿಂದಲೇ ನೆಮ್ಮದಿ, ಧರ್ಮದಿಂದಲೇ ಸುಖ. ಸೊ ಧರ್ಮವೇ ಕೂಡ ಎಲ್ಲರೂ ಕೂಡ ಆಧಾರ. ಸೊ ಅದರಿಂದ ನಾನು ಹೇಳ್ತಾ ಇರ್ತೀನಿ ಕೆಲವ್ರಿಗೆ, ನನ್ನ ಅನೇಕ ಸ್ನೇಹಿತರಿಗೆ, ಬೇರೆ ಪಾರ್ಟಿ ಸ್ನೇಹಿತರಿಗೆ, ಧರ್ಮದಲ್ಲಿ ರಾಜಕಾರಣ ಧರ್ಮದಿಂದಲೇ ಅಂದ್ರೆ ರಾಜಕೀಯ ಧರ್ಮದಲ್ಲಿ ಇರಬೇಕೇ ಹೊರತು ಧರ್ಮದಿಂದ ರಾಜಕಾರಣದಲ್ಲಿ ಧರ್ಮ ಇರಬಾರ್ದು ಅಂತೇಳಿ ನಾವು ಇದನ್ನು ಉಪಯೋಗಿಸ್ಕೋಬಾರ್ದು. ಸೊ ಹಂಗೆ ಜಾತಿ ಸಮುದಾಯಗಳಲ್ಲಿ ಇವತ್ತು ನಾವೆಲ್ಲ ವಿವಿಧ ರೀತಿಯಲ್ಲಿ ನಾವು ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು, ಮಾನವೀಯತೆ.
ಅರಸು ಅಸೋಸಿಯೇಷನ್ ಬ್ಯಾಂಗ್ಳೂರ್ದು 50ನೇ ವರ್ಷದ ಇದು ಸುವರ್ಣ ಮಹೋತ್ಸವವನ್ನು ಇವತ್ತು ಆಚರಿಸ್ತಾ ಇದ್ದೀವಿ. ಈ ಸಮುದಾಯ 50 ವರ್ಷದ ಹಿಂದೆ ನಮ್ಮ ದೇವರಾಜರವರು ಅವ್ರ ಮನೆಯವರಾದ ಚಿಕ್ಕಮುಣಿ ದೇವರಾಜರವರು ನಮಗೆ ಒಂದು ಜಾಗವನ್ನು ಕೊಟ್ಟಿರ್ತಾರೆ ವಸಂತ ನಗರಲ್ಲಿ, ಟ್ಯಾಂಕ್ ಬಂಡ್ ರಸ್ತೆಯಲ್ಲಿ. ನಂತರ ಅಲ್ಲಿಂದ ನಮ್ಮದು ಶುರುವಾಗಿದ್ದು ಒಂದು 68 ಜನ ಮೆಂಬರ್ಸಲ್ಲಿ ಸ್ಟಾರ್ಟ್ ಆಗಿದ್ದು, ಈ ದಿನ ಸುಮಾರು 2000 ಜನದಷ್ಟು ಆಗಿದ್ದೀವಿ. ಆ ದಿನ ಅವರು ದೂರಾಲೋಚನೆ ಮಾಡಿ ಈ ಥರ ಒಂದು ಸಂಘ ಶುರು ಮಾಡಬೇಕು ಅಂತೇಳಿ ನಮ್ಮದು ಅರಸುಗಳದ್ದು ಶುರು ಮಾಡಿದರು. ಈ ದಿನ ಈ 50 ವರ್ಷ ತಲುಪಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡುವಂಥ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಸೊ ಎಲ್ಲರದು ಸಹಕಾರ ಬೇಕು.
ಮನವಿ ಅಂದರೆ ಒಂದು ನಮಗೆ ಅಂತ ಒಂದು ಜಾಗ ಇಲ್ಲ ಇಲ್ಲಿ. ಈ ಹಳ್ಳಿ ನಮ್ಮಲ್ಲಿರೋರೆಲ್ಲ ಜಾಸ್ತಿ ಹಳ್ಳಿ ಕಡೆಯವರು ಇರ್ತಾರೆ. ಅವ್ರಿಗೆ ಇಲ್ಲಿ ಒಂದು ಶಾಲಾ ಅಥವಾ ವಸತಿಗೆ ಅದಕ್ಕೆ ಬೇಕು ಅಂತೇಳಿ ಅದಕ್ಕೊಂದು ಜಾಗ ಕೇಳಿದ್ವಿ. ಅದಾದ ನಂತರ ಇನ್ನೊಂದು ಒಂದು ದೇವರಾಜಸ್ ನಿಗಮ ಮಂಡಳಿ ನಮಗೋಸ್ಕರ ಮಾಡಿ, ಈಗಾಗಲೇ ಬೇರೆದಕ್ಕೆ ಇರುತ್ತೆ, ಆದರೆ ನಮ್ಮ ಅರಸು ಜನಾಂಗಕ್ಕಿಲ್ಲ ಅದು, ಅದನ್ನೊಂದು ಬೇಕು ಅಂತ ಕೇಳಿರ್ತೀವಿ. ಆಮೇಲೆ ರಾಜಕೀಯ ಮೀಸಲಾತಿ ಒಂದು ಕೊಡಿ ಅಂತ.